ಪ್ರಜ್ವಲ್ ಕಾಮಕಾಂಡದಿಂದಾಗಿಯೇ ಅಂತರ ಕಾಯ್ದುಕೊಂಡಿದ್ದ ಪ್ರೀತಂ. ಹಾಸನದಲ್ಲಿ ಪ್ರಜ್ವಲ್ ಪರ ಪ್ರಚಾರ ನಡೆಸದ ಪ್ರೀತಂ ಗೌಡ. ಪ್ರಜ್ವಲ್ ಅಶ್ಲೀಲ ವಿಡಿಯೋದ ಬಗ್ಗೆ ಮೊದಲೇ ಪ್ರೀತಂಗೆ ಗೊತ್ತಿತ್ತು. ಕೇವಲ ಪ್ರೀತಂ ಮಾತ್ರವಲ್ಲದೆ ಖುದ್ದು ಅಮಿತ್ ಶಾ, ಮೋದಿಗೂ ವಿಚಾರ ತಲುಪಿತ್ತು. ಹೀಗಾಗಿಯೇ ಪ್ರಜ್ವಲ್ಗೆ ಟಿಕೆಟ್ ನೀಡಲು ವಿರೋಧ ವ್ಯಕ್ತವಾಗಿತ್ತು. ಇಷ್ಟಾದರೂ ಹಠ ಬಿಡದೆ ಟಿಕೆಟ್ ಪಡೆದುಕೊಂಡಿದ್ದ HDD ಕುಟುಂಬ. BJP ನಾಯಕರ ದ್ವಂದ್ವ ನೀತಿ ಬಗ್ಗೆ ರಾಜಕೀಯ ವಲಯದಲ್ಲಿ ಚರ್ಚೆ. ಲೋಕಸಭಾ ಚುನಾವಣೆಯಲ್ಲಿ BJP JDS ಮೈತ್ರಿಯಾದ ಬೆನ್ನಲ್ಲೇ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಹಾಸನದ ಮಾಜಿ ಶಾಸಕ ಪ್ರೀತಂ ಗೌಡ ಬಂಡಾಯದ ಬಾವುಟ ಹಾರಿಸಿದ್ರು. ತಮಗೆ ಟಿಕೆಟ್ ನೀಡದೆ JDS ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಟ್ಟಿದ್ದು ಪ್ರೀತಂ ಗೌಡ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹೀಗಾಗಿ ಅವರು ಪ್ರಜ್ವಲ್ ಪರ ಎಲ್ಲೂ ಪ್ರಚಾರ ಮಾಡ್ತಾ ಇರಲಿಲ್ಲ. ಅವರ ಈ ಮುನಿಸಿಗೆ ಕಾರಣ ಏನು, ಪ್ರಜ್ವಲ್ಗೆ ಯಾಕೆ ಟಿಕೆಟ್ ನೀಡಬಾರ್ದು ಅಂತ ಮಾತ್ರ ಎಲ್ಲೂ ಹೇಳಿರಲಿಲ್ಲ. ಕೇವಲ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಬೇಡ ಅಂತ ಮಾತ್ರ ಹೇಳ್ತಿದ್ರು. ಆದ್ರೆ ಯಾಕೆ ಅನ್ನೋದಕ್ಕೆ ಈ ಸುದ್ದಿ ಸಾಕ್ಷಿಯಾಗಿದೆ. ಯಾಕಂದ್ರೆ ಪ್ರಜ್ವಲ್ ಕಾಮಕಾಂಡದಿಂದಾಗಿಯೇ ಪ್ರೀತಂ ಅಂತರ ಕಾಯ್ದುಕೊಂಡಿದ್ರು ಎನ್ನಲಾಗ್ತಿದೆ. ಪ್ರಜ್ವಲ್ ಅಶ್ಲೀಲ ವಿಡಿಯೋದ ಬಗ್ಗೆ ಮೊದಲೇ ಪ್ರೀತಂಗೆ ಗೊತ್ತಿತ್ತು ಅಂತ ಹೇಳಲಾಗ್ತಾ ಇದೆ. ಬರೀ ಪ್ರೀತಂ ಗೌಡ ಮಾತ್ರವಲ್ಲ, ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರಿಗೂ ಈ ಬಗ್ಗೆ ಮಾಹಿತಿ ಇತ್ತು. ಇಷ್ಟಾದ್ರೂ ಹಠ ಬಿಡದೆ HDD ಕುಟುಂಬ ಟಿಕೆಟ್ ಪಡೆದುಕೊಂಡಿದ್ರಂತೆ. BJP ನಾಯಕರ ಈ ದ್ವಂದ್ವ ನೀತಿ ಬಗ್ಗೆ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಯಾಗ್ತಿದೆ.